ಪಾಪ ಬಾ ತೋರಿಸ್ತೀನಿ.
ಹೋಗಪ್ಪ, ಸೈಡ್ ಹೋಗಪ್ಪ, ಪಾಪ ಕರ್ಕೊಂಡು ಹೋಗು.
ಹ್ಞೂ.
ನಾಗರಾವು.
ಇಲ್ಲೇ ಐತೆ ಅವಾಗಿಂದ, ಇಲ್ಲೇ ಅದು ಹೋಯ್ತಾನೆ ಇಲ್ಲ.
ಓ, ಇದಕ್ಕೆ ಕ್ಲೀನ್ ಮಾಡ್ತಿದ್ರಲ್ಲ, ಅವ್ರ ಕಣ್ಣು ಕಾಣೋದದು.
ಅವಾಗಿಂದ ಇಲ್ಲ, ಮ್ಯಾಕ್ ಹತ್ತದು, ಕೆಳಗೆ ಇಳಿ, ಕೆಳಗೆ ಅಷ್ಟೇ ಮಾಡ್ತದೆ.
ವೈಟ್ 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 ಪಟ್ಟೆ ಇದೆ ಅಲ್ವಾ?
ಹ್ಞೂ.
ಹ್ಞೂ ಹ್ಞೂ. ನಾಗರಾವಲ್ಲ. ಪಾಪ ಬಾ ತೋರಿಸ್ತೀನಿ.
ಹೋಗಪ್ಪ, ಸೈಡ್ ಹೋಗಪ್ಪ, ಪಾಪ ಕರ್ಕೊಂಡು ಹೋಗು.
ಹ್ಞೂ ಹ್ಞೂ.
ಎತ್ಕೊಂಬನ್ನಿ ಸರ್ ಹಂಗೆ.
ಕೊಡ್ತೇವೆ ಸರ್.
ಆಯ್ತು ಸರ್.
ಹ್ಞೂ, ದೊಡ್ಡದು. ಇಲ್ಲಿ ಇವರು ಪಾಪ ಅಂಕಲ್ ಮನೆ. ಪಾಪ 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 ಪಾಪ. ಹಾಂ ಹಾಂ, ಅವ್ರ ಮನೆ ಮೋರಿ ಹತ್ರ.
ಬಾಯ್ಲಿ.
ನಾಗರಾವ್. ಹಾಂ ಹಾಂ ಹಾಂ.
ಕೊಡು ಸರ್, ಸ್ವಲ್ಪ ಹಂಗೆ ಒಂದು ಆಯ್ತು.
ಬರ್ತಾ ಇರ್ಬೇಕಾಯ್ತು ಸರ್.
ಏನು ತಿಂದಿಲ್ಲ ಸರ್ ಅದು.
ಏನು ತಿಂದಿಲ್ಲ ಅದು.
ನೀರಿದೆಯಲ್ಲ ನೀರು, ಅದಕ್ಕೆ ಅಲ್ಲಿ ಇದ್ಬಿಟ್ಟಿದೆ ಅದು.
ಅವಾಗಿಂದ ಹೋಗಿದೆ, ಅಲ್ಲೇ ಇಲ್ಲೇ ಆಡ್ತಿತ್ತು. ಇಲ್ಲ, ಮರಿ ಈಗ ಮಾಡಲ್ಲ ಬಿಡಿ ಅದು.
ಮರಿ ಈಗೆಲ್ಲಿ ಮಾಡ್ತದೆ? ಬೇಕಾ ಮರಿ?
ಸಾಕೊಡ್ರಿ ಅಂತ ಹೇಳ.
ಏನೇನಿಲ್ಲ, ಆರಾಮಾಗಿ ಕೆಲಸ ಮಾಡಿ, ಏನೂ ತೊಂದರೆ ಇಲ್ಲ.
ಇವಾಗೆಲ್ಲ ಮರಿ ಬಿಡ್ರಿ ನಿಮಗೆ.
ಹಾಂ, ಮರಿ ಇಲ್ಲ. ಅದು ನೀರು ವಾತಾವರಣ ತುಂಬ ಚೆನ್ನಾಗಿದೆ, ಬಿಸಿಲು ಬೇರೆ ಇದೆಯಲ್ಲ. ಸರ್ ನಿಮ್ಮ ಹೆಸರು?
ಧನಂಜಯ ಅಂತ ಅಂದ್ಬಿಟ್ಟು.
ನನಗೆ ಸರ್ ನಿಮ್ಮದು?
ಉಮೇಶ್ ಅಂತ.
ಉಮೇಶ್ ಅಂತ. ಸ್ನೇಹಿತರೆ, ಇದು ನಮ್ಮ ರಾಮನಗರ vivekanandanagara HP gas office near Nagarahavu, ಅಂದರೆ ಇಂಡಿಯನ್ spectacle cobra. ಈಗ ವಿತಿನ್ ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಹೋಗ್ಬಿಟ್ಟು ರಿಲೀಸ್ ಮಾಡ್ತೀನಿ. ಎಮರ್ಜೆನ್ಸಿ ಬಾಟ್ಲು ಯೂಸ್ ಮಾಡಿದ್ದೀನಿ. ಓಕೆ, ಚಾರ್ಜ್. ಓ ಸ್ನೇಹಿತರೆ, vivekanandanagara ಅಂದರೆ HP gas office ನಿಯರಲ್ಲಿ ರಕ್ಷಣೆ ಮಾಡಿದಂಥ ನಾಗರಹಾವು ರಿಲೀಸ್ ಕೂಡ ಆಯಿತು. ಚಾರ್ಜ್.
ಅದು ಮಳೆ ಬರುತ್ತೆ ಅಂತ ಅಲ್ಲೇ ಬಿಟ್ಬಿಟ್ಟು.
ಒಳಕ್ಕೆ ಹಾಕಿದೆ ಸರ್.
ಹಿಂಗೆ ಇದೆ ಸರ್, ಹಿಂಗೆ ಈಗ ತಲೆ ಯಾಕೋ ಬತ್ತು ಈಚೆಗೆ.
ಈ ಬೈಕ್. ಕಿತ್ತಾಕು.
ಕಿತ್ತಾಕ್ಬಿಡಿ ಸರ್.
ಅರ್ಧೋದ್ರು ಪರವಾಗಿಲ್ಲ, ಕಿತ್ತಾಕು. ಸರಿ ಸರ್, ಏನಿಲ್ಲ ಸರ್, ಎರಡು ಬಿಡಿ.
ಹಿಡಿದು ಬಿಡೋಣ, ಬಂದಿದೆ ಅಲ್ವಾ ಸ್ವಲ್ಪ.
ಇದೆಯಾ ಸರ್? ಆಯ್ತು.
ಏನು
ಯಾವ್ದು ಅಣ್ಣ ಅದು?
ನಾಗರಾವು.
ಓ, ನಮ್ಮ ಹೇಳಿದ್ ಕರೆಕ್ಟ್.
ಹೋಗಿ ಹಿಡ್ದೇ ಬಿಟ್ಟು
ಹ್ಞೂ,
ಸ್ವಾಮಿ.
ಸಕ್ಕತ್ತಾಗಿದೆ.
ಆಹಾ.
ಅವನ ಒಳಗಡೆ ಕಟ್ಬಿಡಿ, ಅವನು ಸೌಂಡ್ ಮಾಡ್ಬಾರ್ದು.
ಅಂದ್ರೆ
ಬೇಡಿ ಸರ್, ಅಲ್ಲಿರೋ ಲೈಟ್ ಬೆಳಕೆ ತಗೊಬಂದ್ಬಿಡಿ, ಮಲಕ್ ತಗೊಬಂದ್ಬಿಡಿ.
ಮೇಡಮ್.
ನಾವು ಸ್ಟಾಪ್ ಮೇಡಮ್ ತೋರಿಸ್ಬೇಕು.
ಇಲ್ಲ ಇಲ್ವಾ ಅಲ್ಲಿ ಯಾರು?
ಇದು ಜಾಗತ್ತ.
ಸರ್, ಮೊನ್ನೆ ಮಂಡ್ಲದವು ಅಷ್ಟೇ ಸರ್.
ಹಾಂ
ಸೇಮ್ ಅಣ್ಣ, ಇಲ್ಲೇ ಜಸ್ಟ್ ಅಡ್ಡ ಹೋಗ್ಬಿಡ್ತು.
ಇದೇನೆ.
ಇಲ್ಲಾಂದ್ರೆ ನಿಮ್ಗೆ ಕಾಲ್ ಮಾಡ್ತಿದ್ದೆ ನಾನು.
ಹಾಂ, ಕಾಲ್ ಮಾಡುವಂತ ಮಡಿ ಕಡೆ ನಂಬರ್ ಅದಕ್ಕೆ.
ಹಾಂ, ಸಕ್ಕದಾಳ ಮಾತ್ರ, ಸಕ್ಕದಾಳವನು
ಸುಮ್ಮನಿರಪ್ಪ, ಹುಷಾರಾಗಿರ್ಪ.
ನೋಡಿ ಸುಧಾ. ಇದು ಇದು ನನಗಿಂತ ಉದ್ದವನು. ನಾನು ರೆಡಿ ಇದ್ದೀನಿ,
ಅಷ್ಟೇ ಅದಲ್ಲ ಅಷ್ಟೇ.
ನಾನು ನನ್ನಷ್ಟೇ ಅವನೇ. ಹೋಗಪ್ಪ ಆರಾಮ್. ಹಾಂ, ಹೌದಾ?
ಅಯ್ಯೋ, ಮೊನ್ನೆ ಅಣ್ಣ ರಜಲ್ಲಿ ಸೇರ್ಕೊಂಡಿದ್ದಿದ್ರೆ ಕಾಲ್ ಮಾಡ್ಬಿಡ್ಬೋದು.
ಇದು ಒಳ್ಳೆ ಜಾಗ ಸೇರ್ಕೊಂಡ್ಬಿಟ್ಟಿತ್ತು.
ಅದಕ್ಕೆ ನಾವು ಎಲ್ಲೂ ಬಿಡ್ಲಿಲ್ಲ ಸರ್, ಅಲ್ಗ ಕೂಡ ಆಗ್ತಾವ.
ಹಾಂ, ಎಷ್ಟೊತ್ತಿಂದ ನೋಡ್ತಾ ಇದ್ರಿ?
ಅದು ಅಲ್ಲೇ ಹೋಯ್ತಿತ್ತು ಸರ್. Half an hour.
ಇಲ್ಲಿ ನಮ್ಮ ನಾಯಿಗಳು ಬೊಗಳಕ್ ಸ್ಟಾರ್ಟ್ ಮಾಡೋದಲ್ಲ,
ಹಾಂ,
ಹಾಂ,
ಇಲ್ಲಿಂದ ನಿಧಾನ.
ನಾಯಿಗಳು ಇದಾದ್ರಲ್ಲೇ ಇದಾಗುತ್ತೆ ಸರ್.
ನಾಯಿಗಳು ತುಂಬ ಒಳ್ಳೆ ಸರ್ ಮನೆ ಇದ್ರೆ.
ಹಾಂ, ಅವತ್ತು ಹಂಗೆ ಆಯ್ತು ಸರ್.
ಅಯ್ಯೋ ಸರ್, ನಾನು ಹಿಂಗೆ ಫೋನಲ್ಲಿ ಮಾತಾಡ್ತಿದ್ದೋ
ಅವರು
ನಿಮ್ಮ ಹೆಸರು ಸರ್?
ಮಂಡಲದವರು.
ಸರ್ ಕೆಂಪರಾಜು ಅಂತ.
ಎಂತ ನಿಮ್ಮದು?
ಸಾಗರ್.
ಸಾಗರ್. ನಿಮ್ಮದು ಅಮ್ಮ?
ನಾವು
ಉಮಾ ಅಂತಲ್ಲ, ಗೊತ್ತು ಗೊತ್ತು.
ಇಲ್ಲಿ ಗೌಶ ಕಾಲೇಜ್ ಪಕ್ಕ ಇದೆಯಲ್ಲ ನೋಡಿ,
ಹಾಂ,
ಅವರ.
ರೇಷ್ಮೆ ಇಲಾಖೆ.
ರೇಷ್ಮೆ ಇಲಾಖೆ ಆ ಕ್ವಾರ್ಟರ್ಸ್ ಇದು.
ಹಾಂ, ಸೆಂಟ್ರಲ್ ಸಿಲ್ಕ್ ಕ್ವಾರ್ಟರ್ಸ್.
ಓಕೆ, ಆ ಸೋಫಾ ಎತ್ಬಿಡಿ.
ಅದೇ ಈಗ
ಇಲ್ಲಿ
ಅಲ್ಲಿ ಏನಾಗಿದೆ ಅಂದರೆ ಕುಷನು ಇಲಿಗಳೆಲ್ಲ ತೆಗೆದು ಗೂಡು ಮಾಡ್ಕೊಬಿಟ್ಟಿದೆ ಆರಾಮಾಗಿ ಅದು.
ಎತ್ಬಿಡ್ತೀವಲ್ಲ.
ಹೌದು ಸರ್.
ಹೌದು,
ಇಲಿಗಳು ಓಡಾಡ್ತಾ ಇರೋದಕ್ಕೆ ಇದು ಸುತ್ತ ಆಹಾರ ಇದೆ ಅಂತ ಆ ಜಾಗಕ್ಕೆ ಬಂದಿದೆ. ಅದು ಚೇಂಜ್ ಮಾಡ್ಕೊಬಿಡಿ.
ಇಲ್ಲೆಲ್ಲ ನಾವೇ ಈಗ
ಸ್ನೇಹಿತರೆ, ನಮ್ಮ ರಾಮನಗರ ನಮ್ಮ ಶೇಷಾದ್ರಿ ಶಶಿಯಣ್ಣವರ ಮನೆಯ ಹತ್ತಿರನೇ ಇದು ಒಂದು ಸಿಲ್ಕ್ ಬೋರ್ಡ್ ಕ್ವಾರ್ಟರ್ಸ್ ಇದು.
ಇರೋ.
ಆದಷ್ಟು ಈ ಕ್ವಾರ್ಟರ್ಸ್ಗಳಲ್ಲಿ ಒಂದು ಏನು ಲೈಟೇ ಮುಖ್ಯ. ರಾತ್ರಿ ಹೊತ್ತು ಓಡಾಡುವಾಗ ಮಕ್ಕಳುಗಳು ಇರ್ತಾರೆ. ತುಂಬ ಮುಖ್ಯ ಅಂತ ಅಂದರೆ ಅದು ಬೆಳಕು. ಬೆಳಕಿನ ಸಹಾಯ ಇರಲಿ, ಹುಷಾರಾಗಿರಿ, ಸೇಫಾಗಿರಿ. ಇದೊಂದು ಇಂಡಿಯನ್ spectacle cobra ಅಂದರೆ ನಾಗರಾವು, ತುಂಬ ವೆರಿ ಡೇಂಜರಸ್ಸು. 6 ಅಡಿ ಇದೆ ಇದು, ನನ್ನಷ್ಟುದ್ದ ಇದೆ. ಇಲ್ಲಿ ಒಳ್ಳೆ ಆಹಾರ ಅಂದರೆ ಇಲ್ಲಿ ಒಳ್ಳೆ ಆಹಾರ ತಗೊಂಡು ಕರೆಕ್ಟಾಗಿ ಖದರ್ನಾಗಿದ್ದಾನೆ ಮಾತ್ರ ಅವನು. ಒಳ್ಳೆ ಸೈಜ್ ಆಗಿದ್ದಾನೆ, ಒಳ್ಳೆ ವೆಯ್ಟ್ ಕೂಡ ಇದ್ದಾನೆ. ಮತ್ತು ಇದಕ್ಕೆ ಆದಂಥ ಒಂದು ಸೂಟೇಬಲ್ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಲವ್ you. Jai
sir ಸರ್ ಅದೇ ಸರ್, ಅದೇ
ಅಯ್ಯೋ, ನಮ್ಗೆ ತುಂಬ ಖುಷಿ ಸರ್.
ಜಸ್ಟ್ ನಿಮ್ ವಿಡಿಯೋ ನೋಡ್ಕೊಂಡ್ ಕೂತಿದ್ದೆ
ನಮಗೆ
ಹಾಂ,
ಒಳಗೆ,
ದೇವ್ರು ನೋಡ್ದಂಗೆ
ಹೌದಾ?
ಆಮೇಲೆ ಕಾಲ್ ಮಾಡಿದ್ದೆ ಪಟ್ ಅಂತ.
ಬಂದಿದ್ದೀರ ಸ್ವಾಮಿ. ನಮಗೂ ನಾಯಿಗಳು ಬೊಗಳಿದ್ರೆ ಮಾತ್ರ.
ನಿಮ್ಮ ನಂಬರ್ ಹೋದ ಸರಿನೇ ಇತ್ತು ಸರ್.
ಆವಾಗ ನನ್ಗೆ ನಂಬರ್ ಸಿಗ್ದಿರ್ಲಿಲ್ಲ. ಆಮೇಲೆ ನಾನು ಇನ್ಸ್ಟಾಗ್ರಾಮ್ ನಿಮ್ ಸರ್ಚ್ ಮಾಡಿ ಆಮೇಲೆ ಫಾಲೋ ಮಾಡೋದು, ಆಮೇಲೆ ನಾನು ಸಿಕ್ತು ಬಗ್ಗೆ.
ಹಾಂ ಹಾಂ,
ನಿಮ್ಮ ಟಿವಿಲಿ ನೋಡ್ತಿದ್ದು ಸರ್, ನಿಜಾನೇ ನೋಡ್ಕೊಂಡು.
ಆಯ್ತಮ್ಮ, ಹುಷಾರಾಗಿದೆ.
ಸರಿ ಅಣ್ಣ.
ಸ್ನೇಹಿತರೆ, ಜಸ್ಟ್ ನಮ್ಮ ಸಿಲ್ಕ್ ಕ್ವಾರ್ಟರ್ಸಲ್ಲಿ ರಕ್ಷಣೆ ಮಾಡಿದಂಥ ರಿಲೀಸ್ ಕೂಡ ಆಯಿತು. ಎಲ್ಲರಿಗೂ ಜಯ ಆಂಜನೇಯ.